ಪಟ್ಟಣ ಪಂಚಾಯಿತಿಯಿಂದ ಅದ್ದೂರಿಯಾಗಿ ನಡೆದ ಕನ್ನಡ ರಾಜ್ಯೋತ್ಸವ ರಾಜ್ಯೋತ್ಸವ ಆಚರಣೆಯಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದ ಸದಸ್ಯ ಸಿದ್ದು ಉಳ್ಳಾಗಡ್ಡಿ, ಕನ್ನಡ ಉಳಿಸಿ ಬೆಳೆಸುವ ಜವಾಬ್ದಾರಿ ನಮ್ಮ ಮೇಲಿದ್ದು ಅದರ ಕುರಿತು ಆತ್ಮಾವಲೋಕನ ಮಾಡಿಕೊಂಡು ಕನ್ನಡ ಉಳಿಸಿ ಬೆಳೆಸಲು ನಾವೆಲ್ಲ ಮುಂದಾಗಬೇಕು ಎಂದು ಪಟ್ಟಣ ಪಂಚಾಯಿತಿ ಸದಸ್ಯ ಸಿದ್ದು ಉಳ್ಳಾಗಡ್ಡಿ ಹೇಳಿದರು. ಅವರು ಕುಕನೂರು ಪಟ್ಟಣ ಪಂಚಾಯಿತಿ ವತಿಯಿಂದ ಹಮ್ಮಿಕೊಂಡ ಕನ್ನಡ ರಾಜ್ಯೋತ್ಸವದಲ್ಲಿ ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ನೆರವೇರಿಸಿ ಮಾತನಾಡಿ, ಇಂದಿನ ಮುಂದುವರೆದ ಯುಗದಲ್ಲಿ ಆಂಗ್ಲ ವ್ಯಾಮೋಹ ಹೆಚ್ಚಾಗಿದ್ದು ಪ್ರತಿಯೊಬ್ಬ ಪಾಲಕರು ತಮ್ಮ ಮಕ್ಕಳನ್ನ ಆಂಗ್ಲ ಮಾಧ್ಯಮ ಶಾಲೆಗಳಿಗೆ ಕಳುಹಿಸುತ್ತಿದ್ದಾರೆ. ಇದು ನೋವಿನ ಸಂಗತಿಯಾಗಿದೆ. ಹಾಗಂತ ನಾವು ಬೇರೆ ಭಾಷೆಯ ಬಗ್ಗೆ ಅಸಡ್ಡೆ ತೋರುತ್ತಿಲ್ಲ. ಆಂಗ್ಲ ಭಾಷೆಯೊಂದಿಗೆ ನಮ್ಮ ತಾಯಿ ಭಾಷೆಗೆ ಮೊದಲ ಪ್ರಾಶಸ್ತ್ಯ ನೀಡಬೇಕು ಎಂದು ಹೇಳಿದರು. ಈ ಹಿಂದೆ ಕನ್ನಡ ರಾಜ್ಯೋತ್ಸವ ಹಾಗೂ ಸ್ವಾತಂತ್ರ್ಯ ದಿನಾಚರಣೆಗಳಂತಹ ಹಬ್ಬಗಳನ್ನು ಸ್ಥಳೀಯ ಗ್ರಾಮ ಪಂಚಾಯಿತಿಯಿಂದ ಪಟ್ಟಣ ಪಂಚಾಯಿತಿ ಆಗುವವರೆಗೂ ಅತಿ ವಿಜೃಂಭಣೆಯಿಂದ ಆಚರಿಸಲಾಗ್ತಿತ್ತು. ಆದರೆ ಈಗೀಗ ಕಾಟಾಚಾರಕ್ಕೇನೋ ಎಂಬಂತೆ ಆಚರಿಸುತ್ತಿರುವುದು ದುರಂತವಾಗಿದೆ ಎಂದು ಈ ವೇಳೆ ಅಸಮಾಧಾನ ವ್ಯಕ್ತಪಡಿಸಿದರು.
ಭುವನೇಶ್ವರಿಯ ಪಾದಗಳಿಗೆ ನಮಸ್ಕರಿಸುತ್ತಾ, ಇಂದು ಕುಕನೂರು ಪಟ್ಟಣ ಪಂಚಾಯತಿ ವತಿಯಿಂದ ಆಚರಿಸುತ್ತಿರುವ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸುತ್ತಿರುವ ಈ ಶುಭ ಸಂದರ್ಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವ ಪಟ್ಟಣ ಪಂಚಾಯತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳೇ ಹಾಗೂ ಸರ್ವ ಸದಸ್ಯರೇ, ಸಿಬ್ಬಂದಿ ವರ್ಗದವರೇ ಹಾಗೂ ಎಲ್ಲ ಅಂಗನವಾಡಿ ಸಹೋದರ ಸಹೋದರಿಯರೇ, ತಮ್ಮೆಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಕನ್ನಡವನ್ನು ಉಳಿಸುವುದರ ಜೊತೆಗೆ ಬೆಳೆಸುವ ಜವಾಬ್ದಾರಿ ಈಗ ನಮ್ಮ ನಿಮ್ಮೆಲ್ಲರ ಒಂದು ಜವಾಬ್ದಾರಿ. ಅದನ್ನು ಎಲ್ಲರೂ ನಾವು ಅತ್ಯಂತ ಪ್ರಾಮಾಣಿಕವಾಗಿ ಆ ಕರ್ತವ್ಯವನ್ನು ನಿಭಾಯಿಸಬೇಕಾಗುತ್ತೆ. ಯಾಕಂದ್ರೆ ಕನ್ನಡ ಒಂದು ಅಳಿವಿನ ಅಂಚಿನಲ್ಲಿ ಇಲ್ಲ ಈಗ. ಅದನ್ನು ಉಳಿಸ್ಬೇಕಾಗಿದ್ದೇ ನಮ್ಮ ಧರ್ಮ, ಬೆಳೆಸೋದು ಆಮೇಲೆ. ಯಾಕಂದ್ರೆ ಇಂಗ್ಲೀಷಿನ ವ್ಯಾಮೋಹ ಹೆಚ್ಚಾಗಿ ಕನ್ನಡ ಇವತ್ತಿನ ಕಾಲದೊಳಗೆ ನಶಿಸಿ ಹೋಗ್ತಿದೆ. ಹಾಗಂತೇಳಿ ನಾವು ಯಾವುದೇ ಭಾಷೆಯನ್ನು ನಾವು ತಿರಸ್ಕರಿಸೋದಾಗಲಿ ಅದನ್ನು ಕೀಳು ದೃಷ್ಟಿಯಿಂದ ನೋಡೋದಾಗಲಿ ಕೂಡ ತಪ್ಪು. ಎಲ್ಲದು ಈಗಿನ ಒಂದು ವ್ಯವಹಾರಿಕ ದೃಷ್ಟಿಯಿಂದ ಎಲ್ಲ ಭಾಷೆಗಳು ಅವಶ್ಯ, ಅವನ್ನು ಕಲಿಯೋಣ. ಆದರೆ ನಮ್ಮ ಮಾತೃಭಾಷೆ ತಾಯಿ ಸಮಾನವಾದಂಥ ಕನ್ನಡವನ್ನು ಎಂದೂ ನಾವು ಕೂಡ ಬಿಟ್ಟು ಕೊಡೋದು ಬೇಡ. ಈಗ ಏನಾಗೈತಪ್ಪ ಅಂದ್ರೆ, ನಮ್ಮ ನಿಮ್ಮನ್ನ ಎಲ್ಲನೂ ಹಿಡ್ಕೊಂಡು ಕೂಡ ನಾವು ಮಕ್ಕಳನ್ನ ಶಾಲೆಗೆ ಸೇರಿಸ್ಬೇಕಂದ್ರೆ ಇಂಗ್ಲೀಷ್ ಮೀಡಿಯಂ ಶಾಲೆ ಸೇರ್ಸೋದು ಒಂದು ಪರಿಪಾಠ ಆಗೈತಿ. ಅದಾಗಲಿ, ಆದ್ರೆ ಅಲ್ಲಿ ಆಯ್ಕೆ ಸಂದರ್ಭದೊಳಗೆ ಒಂದು ವಿಷಯ ಕನ್ನಡ ಮತ್ತು ಹಿಂದಿ ಅಂತ ಇರ್ತೈತಿ. ಅಟ್ಲೀಸ್ಟ್ ಅಲ್ಲಿ ಕನ್ನಡವನ್ನ ಒಂದು ಒಂದು ಮಾತೃಭಾಷೆಯಾಗಿ ಆಯ್ಕೆ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ನಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯ ಕೋರಿ, ಮೆರವಣಿಗೆಯಲ್ಲಿ ಎಲ್ಲರೂ ಪಾಲ್ಗೊಳ್ಳೋಣ. ಊರಿನ ಮುಖ್ಯ ಬೀದಿಗಳಲ್ಲಿ ಸಂಚರಿಸಿ ಮರಳಿ ಆಫೀಸಿಗೆ ಬರೋ ತನಕ ಎಲ್ಲರೂ ಕೂಡಿ ಮೆರವಣಿಗೆ ಪಾಲ್ಗೊಂಡು ಮೆರವಣಿಗೆಯನ್ನು ಯಶಸ್ವಿಗೊಳಿಸೋಣ ಅಂತ.
ಕನ್ನಡ ರಾಜ್ಯೋತ್ಸವಕ್ಕೆ, ಕನ್ನಡ ರಾಜ್ಯೋತ್ಸವಕ್ಕೆ, ಕನ್ನಡಕ್ಕೆ, ಕನ್ನಡಕ್ಕೆ, ಕನ್ನಡ ರಾಜ್ಯೋತ್ಸವಕ್ಕೆ.
ಕನ್ನಡಾಂಬೆಗೆ ಜೈ ಹೇಳುತ್ತಾ ನನ್ನೆಲ್ಲ ಅಧ್ಯಕ್ಷರಿಗೂ ಹಾಗೂ ಸರ್ವ ಸದಸ್ಯರಿಗೂ ಹಾಗೂ ಅಂಗನವಾಡಿ ಕಾರ್ಯಕರ್ತರಿಗೂ ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ಕನ್ನಡಾಂಬೆ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಿ ಮಂಗಳ ಮಾಡ್ತೀನಿ.
ಮೊದಲು ಇಂತಹ ಉತ್ಸವಗಳನ್ನು ಸ್ಥಳೀಯ ಶಾಲೆ, ಕಾಲೇಜು ಶಿಕ್ಷಕರ, ವಿದ್ಯಾರ್ಥಿಗಳನ್ನು ಕರೆಯಿಸಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಎಲ್ಲ ಮಕ್ಕಳಿಗೆ ಸಿಹಿ ವಿತರಿಸಿ ಸಂಭ್ರಮಿಸುತ್ತಿದ್ದೆವು ಹಾಗೂ ಇವುಗಳ ಬಗ್ಗೆ ಗಂಟೆಗಟ್ಟಲೆ ಭಾಷಣಗಳ ಮೂಲಕ ಸಾರ್ವಜನಿಕವಾಗಿ ನಡೆಯುತ್ತಿದ್ದ ಈ ಕಾರ್ಯಕ್ರಮಗಳು ಇಂದು ಈ ರೀತಿ ನಡೆಯುತ್ತಿರುವುದು ನೋವನ್ನು ತರಿಸಿದೆ. ಮುಂದೆ ಈ ರೀತಿ ಆಗದಂತೆ ಜಾಗೃತರಾಗಬೇಕು ಎಂದು ಈ ವೇಳೆ ತಿಳಿಸಿದರು.
ಮತ್ತು ಇದರ್ಲಿಂತ ಮುಂದುವರಿಯಕತ್ತೀವಿ. ಈ ಅತ್ಯಂತ ಸಂಭ್ರಮದಿಂದ ಆಚರಣೆ ಮಾಡುವಂತಹ ಒಂದು ರೂಢಿ ಹಿಂದಕ್ಕೆ ಏನಿತ್ತಲ್ಲ, ಆ ರೂಢಿ ಬರ್ತಾ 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 ಕ್ಷೀಣಿಸ್ತಿದೆ. ಅಧಿಕಾರಿ ವರ್ಗದವರು, ಅಧ್ಯಕ್ಷರು ಸ್ವಲ್ಪ ಇದನ್ನ ಗಮನಿಸಬೇಕು. ಹಿಂದಕ್ಕೆ ಇದ ಪಂಚಾಯತಿ ಒಳಗ ಸ್ವಾತಂತ್ರ್ಯ ದಿನಾಚರಣೆ ಇರ್ಬೋದು, ಕನ್ನಡ ರಾಜ್ಯೋತ್ಸವದ ಇರ್ಬೋದು, ಎಷ್ಟು ಸಂಭ್ರಮದಿಂದ ಆಚರಣೆ ಮಾಡ್ತಿದ್ವಿ ಅಂದ್ರೆ ಎಲ್ಲಾ ಶಾಲೆ ವಿದ್ಯಾರ್ಥಿಗಳನ್ನ ಕರೆಸಿ ಸಣ್ಣದೊಂದು ಕಾರ್ಯಕ್ರಮ ಮಾಡಿ ಅವರಿಗೆ ಪ್ರೋತ್ಸಾಹವಾಗಂತ ಬಹುಮಾನಗಳನ್ನು ವಿತರಿಸೋದಿರ್ಬೋದು, ಅವರಿಗೆ ಉಪಹಾರದ ವ್ಯವಸ್ಥೆ ಇರ್ಬೋದು, ಅತ್ಯಂತ ಸಂಭ್ರಮದಿಂದ ಮನೆಯಾದ ಒಂದು ಕಾರ್ಯಕ್ರಮ ಅನ್ನೋ ರೀತಿ ಆಚರಣೆ ಆಗ್ತಿತ್ತು. ಇವತ್ತು ಯಾಕ ಇದು ಈ ಮಟ್ಟಕ್ಕೆ ಆಚರಣೆಗಳು ಕ್ಷೀಣಿಸ್ತಿರೋವು ನನಗೆ ಅರ್ಥ ಆಗ್ತಿಲ್ಲ. ಒಂದೇನೋ ಒಂದು ಕಾಟಾಚಾರಕ್ಕೆ ಅನ್ನೋ ಲೆಕ್ಕಕ್ಕೆ ಹಾಕತ್ತವು. ಏನ ದಯವಿಟ್ಟು ಹಂಗೆ ಮಾಡಬೇಡ್ರಿ, ಹಂಗೆ ಮಾಡಬೇಡ್ರಿ.
ಸರ್, ಇದ್ರ ಬಗ್ಗೆ
ಅದನ್ನ ಏನು ಕ್ರಮ ವಹಿಸ್ತೀರಿ? ಮುಂದಿನ ದಿನ ಇದು ಈ ರೀತಿ ಆಗಬಾರ್ದು.
ಓಕೆ
ನಾವು ಸಹಕಾರ ಕೊಡಕ್ಕೆ ಎಲ್ಲರೂ ರೆಡಿ ಇದ್ದೀವಿ, ಇನ್ಕ್ಲೂಡಿಂಗ್ ಊರಿನ ಪ್ರಮುಖರು ಕೂಡ ಅದಕ್ಕೆ ತಯಾರಿದಾರ. ಇವತ್ತಿನ ದಿವಸ ಬಂದಂತವ್ರಿಗೆ ಎಲ್ಲರಿಗೆ ಸಿಹಿ ಹಂಚ್ರಿ ಅಂತೇಳಿ ಕುಕನೂರು ವರ್ತಕ ಸಂಘದವರು ಪ್ರತಿ ವರ್ಷದಂತೆ ಸಿಹಿಯನ್ನ ತಯಾರಿ ಮಾಡಿ ಕಳಿಸ್ತಾರ.
ಬರ್ತೈತೆ ಸರ್, ಕಳ್ಸರ್ ಸರ್, ಬರ್ತೀವಿ, ಕಳ್ಸರ್, ಬರ್ತೈತೆ ಸರ್.
ಅಲ್ಲ, ಬರ್ತೈತಿ. ಅದನ್ನ ನಾವು ಸಿಹಿ ತೋಣದಲ್ಲ, ಅದನ್ನ ಎಷ್ಟು ಪ್ರೀತಿಯಿಂದ ಹಂಚ್ತೀವಿ, ಎಷ್ಟು ಜವಾಬ್ದಾರಿಯಿಂದ ಹಂಚ್ತೀವಿ ಅನ್ನೋದಕ್ಕೆ ಮುಖ್ಯ.
ಕೊಡೋದು ಹಂಚಿ ನಮ್ಮ ತಾಲೂಕು ಆಡಳಿತ ಆಗಿದ್ದಕ್ಕೆ.
ನಂತರ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಅಂಗನವಾಡಿ ಹಾಗೂ ಶಾಲಾ ಕಾರ್ಯಕರ್ತರು ಸೇರಿದಂತೆ ಪಟ್ಟಣ ಪಂಚಾಯಿತಿ ಸಿಬ್ಬಂದಿ, ಕೆಲವೊಂದಿಷ್ಟು ಪಟ್ಟಣ ಪಂಚಾಯಿತಿ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ.